ಇದು ಧರ್ಮಸ್ಥಳದ ನೇತ್ರಾವತಿ ನದಿಯ ಸ್ನಾನಘಟ್ಟ. ನಿನ್ನೆಯಿಂದ ಇಡೀ ರಾಜ್ಯದ ಕಣ್ಣು ಈ ಸ್ನಾನಘಟ್ಟದ ಮೇಲೆ ಆಗಿತ್ತು. ಕಾರಣ, ದೂರುದಾರ ಈ ನದಿ ದಡದಲ್ಲಿರುವ ಕಾಡಿನಲ್ಲಿ ಹದಿಮೂರು ಸ್ಥಳಗಳನ್ನು ಸೂಚಿಸಿದ. ನಾನು ಶವಗಳನ್ನು ಇಲ್ಲಿ ಊತು ಹಾಕಿದ್ದೆ ಅಂದಿದ್ದ. ಆ ಮೂಲಕ ಇಡೀ ರಾಜ್ಯದ ಕಣ್ಣು ಈ ನೇತ್ರಾವತಿ ನದಿಯ ಈ ಸ್ನಾನಘಟ್ಟದ ಮೇಲಾಗಿತ್ತು. ನಿನ್ನೆ ಈ ನದಿ ಬದಿಯಲ್ಲಿರುವ ಕಾಡಿನಲ್ಲಿ ಮಹಜರು ಮಾಡಲಾಗಿತ್ತು. ಅಲ್ಲಿ ಹದಿಮೂರು ಸ್ಥಳಗಳನ್ನು ದೂರುದಾರ ತೋರಿಸಿದ್ದ, ಸೂಚಿಸಿದ್ದ. ಆ ಮೂಲಕ ಇಂದು ಬೆಳಿಗ್ಗೆ ಎಸ್ ಐ ಟಿ ತಂಡ ಮತ್ತೊಮ್ಮೆ ಹನ್ನೊಂದು ಹನ್ನೆರಡು ಗಂಟೆಯ ವೇಳೆಗೆ ಈ ನದಿ ತೀರದಲ್ಲಿರುವ ಕಾಡಿನ ಬಳಿಗೆ ಬಂದು ಎಲ್ಲ ರೀತಿಯಾದಂತಹ ತನಿಖೆ ಪ್ರಾರಂಭಿಸಿತ್ತು. ಹನ್ನೊಂದು ಹನ್ನೆರಡು ಗಂಟೆಗೆ ಇಲ್ಲಿ ಆಗಮಿಸಿದ ಎಸ್ ಐ ಟಿ ತಂಡ, ಅದರ ಜೊತೆಗೆ ಕೆ ಎಂ ಸಿಯ ವೈದ್ಯಾಧಿಕಾರಿಗಳು ಕೂಡ ಇದ್ದರು, ಫಾರೆನ್ಸಿಕ್ ಅಧಿಕಾರಿಗಳು ಕೂಡ ಇದ್ದರು, ಪೊಲೀಸರು ಕೂಡ ಇದ್ದರು, ಜೊತೆಗೆ ಇಲ್ಲಿನ ಪಂಚಾಯತಿನ ಅಧಿಕಾರಿಗಳು ಕೂಡ ಇದ್ದರು. ಇವೆಲ್ಲರ ಸಮ್ಮುಖದಲ್ಲಿ ಅಗೆತ ಕಾರ್ಯ ಪೌರ ಕಾರ್ಮಿಕರ ಸಹಾಯದಿಂದ ನಡೀತಾ ಇತ್ತು. ಆಮೇಲೆ ಮಧ್ಯಾಹ್ನದ ನಂತರ ಎಸ್ ಐ ಟಿ ತಂಡದ ಮುಖ್ಯ ಅಧಿಕಾರಿಯಾದಂತಹ I P S ಅನುಚೇತ್ರವರು ಕೂಡ ಇದರೊಂದಿಗೆ ಜಾಯ್ನ್ ಆದರು. ಆಮೇಲೆ ಅಗೆತ ಕಾರ್ಯ ಮುಂದುವರಿತಾ ಮುಂದುವರಿತಾ ಇತ್ತು. ಆ ಸಾಕ್ಷಿದಾರ ತೋರಿಸಿದ ನಂಬರ್ ಒನ್ ಪ್ಲೇಸ್ ಅಂದರೆ ಒಂದು ಮಾರ್ಕ್ ಏನಿದೆ ಅಲ್ಲಿ ನಡೀತಾ ಇದ್ದಂತಹ ಅಗತ ಕಾರ್ಯ ಮುಂದುವರಿದು ಮುಂದುವರಿದು ಮೂರು ಅಡಿ ಅಗತ ಮಾಡಿದರೂ ಕೂಡ, ಅವನು ತೋರಿಸಿದಂತಹ ಮೂರು ಅಡಿ ಅಗೆತ ಮಾಡಿದರೂ ಕೂಡ ಯಾವುದೇ ರೀತಿಯಾದಂತಹ ಕುರುಹು ಲಭ್ಯವಾಗಿರಲಿಲ್ಲ. ಆ ಮೂಲಕ ಆಮೇಲೆ ಒಂದು ಬಾರಿ ಅಲ್ಲೇನೋ ಅಸ್ಥಿಪಂಜರ ಪತ್ತೆಯಾಯಿತು ಅಥವಾ ಕುರುಹು ಪತ್ತೆಯಾಯಿತು ಎಂಬಂತಹ ಒಂದು ಸುದ್ದಿ ಪ್ರಚಾರವಾಗಿತ್ತು. ಆದರೂ ಕೂಡ ಅದೆಲ್ಲವನ್ನ ಅನುಚೇತ್ರವರು, ಎಸ್ ಐ ಟಿ ತಂಡದಲ್ಲಿರುವ ಅನುಚೇತ್ರವರು ಸುಳ್ಳು ಮಾಡಿದ್ದರು. ಆಮೇಲೆ ಅವರು ಅಂತಹ ಯಾವುದೇ ಸುದ್ದಿ ಇಲ್ಲಿ ಲಭ್ಯವಾಗಿಲ್ಲ, ಅದೆಲ್ಲವೂ ಸುಳ್ಳು ಸುದ್ದಿ, ಅದನ್ನು ಪ್ರಚಾರ ಮಾಡಬೇಡಿ ಎಂದಿದ್ದರು. ಆಮೇಲೆ ಅಗೆತ ಕಾರ್ಯಕ್ಕಾಗಿ ಇಲ್ಲಿಗೆ ಬುಲ್ಡೋಸರ್ ಆಗಮಿಸಿದ್ದು. ಅಲ್ಲಿ ಅಗೆಯುವಾಗ ನೀರು ಪತ್ತೆಯಾಯಿತು ಹೊರತು ಯಾವುದೇ ಕಳೆ ಬರಹವಾಗಲಿ ಯಾವುದೇ ಕುರುಹಾಗಲಿ ಪತ್ತೆಯಾಗಿಲ್ಲ ಎಂಬುದಾಗಿದೆ ನಮಗೆ ಈಗ ಸಿಕ್ಕಿರುವಂತಹ ಮಾಹಿತಿ. ಒಂದು ಕಡೆಯಲ್ಲಿ ಎಸ್ ಐ ಟಿ ತಂಡ ಇತ್ತು, ಅದರ ಜೊತೆಗೆ ವೈದ್ಯಾಧಿಕಾರಿಗಳಿದ್ದರು, ಫಾರೆನ್ಸಿಕ್ ಅಧಿಕಾರಿಗಳಿದ್ದರು, ಅದೇ ರೀತಿ ಶ್ವಾನದಳ ಕೂಡ ಸ್ಥಳಕ್ಕೆ ಆಗಮಿಸಿತು. ಈ ಎಲ್ಲರ ಸಮ್ಮುಖದಲ್ಲಿ ನಡೆದಂತಹ ಕಾರ್ಯಾಚರಣೆ ಏನು ಫಲಶ್ರುತಿ ಲಭಿಸಿಲ್ಲ. ಇಂದಿನ ಮಟ್ಟಿಗೆ ರಾಜ್ಯದ ಜನರ ಚಿತ್ತ ಈ ಸ್ಥಾನಘಟ್ಟದ ಬಳಿ ಇದ್ದರೂ ಕೂಡ ಯಾವುದೇ ರೀತಿಯಾದಂತಹ ಕುರುಹು ಪಥ್ಯವಾಗಿಲ್ಲ. ಸದ್ಯ ರಾಜ್ಯದ ಜನರ ಕುತೂಹಲಕ್ಕೆ ಇಂದಿನ ಮಟ್ಟಿಗೆ ತೆರೆ ಬಿದ್ದಿದೆ ಅಂತ ನಾವು ಹೇಳ್ಬೋದು. ಮುಂದುವರಿದು ಏನು ಕಾರ್ಯಾಚರಣೆ ನಡೆಯುತ್ತೆ ಎಂಬುದು ಇನ್ನಷ್ಟೇ ನಮಗೆ ಮಾಹಿತಿ ಲಭ್ಯವಾಗಬೇಕಾಗಿದೆ. ಇಂದು ದೂರುದಾರ ತೋರಿಸಿದಂತಹ ಈ ನದಿಯ ಬದಿ, ಈ ನದಿ ಏನಿದೆ ಇದರ ಬದಿಯಲ್ಲಿರುವ ಕಾಡಿನಲ್ಲಾಗಿದೆ ನಾನು ಶವಗಳನ್ನು ಊತು ಹಾಕಿದ್ದೆ ಅಂತ ಬರೋಬ್ಬರಿ ಹನ್ನೆರಡು ಸ್ಥಳಗಳನ್ನ ಹನ್ನೆರಡು ಸ್ಥಳಗಳನ್ನ ದೂರುದಾರ ಸೂಚಿಸಿದ. ಈ ನದಿಯ ಇನ್ನೊಂದು ಭಾಗದಲ್ಲಿ ಒಂದು ಸ್ಥಳ, ಒಟ್ಟಾರೆ ಹದಿಮೂರು ಸ್ಥಳಗಳನ್ನಾಗಿದೆ ನಿನ್ನೆ ಮಹಜರು ವೇಳೆಯಲ್ಲಿ ದೂರುದಾರ ಸೂಚಿಸಿದ್ದು. ಆ ಮೇರೆಗೆ ಇಂದು ಬೆಳಿಗ್ಗೆ ಹನ್ನೊಂದು ಹನ್ನೆರಡು ಗಂಟೆಯ ಸಂದರ್ಭದಲ್ಲಿ ಇಲ್ಲಿಗೆ ಎಸ್ ಐ ಟಿ ತಂಡ ಬಂತು. ಆಮೇಲೆ ವೈದ್ಯಾಧಿಕಾರಿಗಳು ಅದರೊಂದಿಗೆ ಜಾಯಿನ್ ಆದರು, ಕೆ ಎಂ ಸಿಯ ವೈದ್ಯಾಧಿಕಾರಿಗಳು ಜಾಯ್ನ್ ಆದರು, ಎಸ್ ಐ ಟಿಯ ಜೊತೆಗೆ ಫಾರೆನ್ಸಿಕ್ ಕೂಡ ಜಾಯ್ನ್ ಆಯಿತು. ಆಮೇಲೆ ಶ್ವಾನದಳ ಕೂಡ ಬಂತು, ಪೌರಕಾರ್ಮಿಕರು ಕೂಡ ಬಂದರು. ಆಮೇಲೆ ಇಲ್ಲಿಗೆ ಜೆ ಸಿ ಬಿ ಕೂಡ ಬಂದು ಎಂಟು ಅಡಿಯಷ್ಟು ಅಗೆತ ಮಾಡಿದ್ದಾರೆ ಎನ್ನಲಾಗಿದೆ. ಈವರೆಗೆ ನಮಗೆ ಸಿಕ್ಕಿದ ಮಾಹಿತಿ ಪ್ರಕಾರ ಎಂಟುವರೆಗೆ ಎಂಟು ಅಡಿಯವರೆಗೆ ಅಗೆದರೂ ಕೂಡ ಯಾವುದೇ ರೀತಿಯಾದಂತಹ ಕುರುಹು ಇದುವರೆಗೂ ಕೂಡ ಪತ್ತೆಯಾಗಿಲ್ಲ. ರಾಜ್ಯವಿಡೀ ಕಾದು ನೋಡುವಂತಹ ಈ ಪ್ರಕರಣ, ರಾಜ್ಯದ ಕುತೂಹಲ ಕೆರಳಿಸಿದಂತಹ ಈ ಪ್ರಕರಣ ಇಂದಿನ ಮಟ್ಟಿಗೆ ತೆರೆ ಬಿದ್ದಿದೆ ಎಂದು ನಾವು ಹೇಳ್ಬೋದು. ಯಾಕೆಂದರೆ ಇಡೀ ರಾಜ್ಯದಲ್ಲಿ ಇವತ್ತು ಅಸ್ಥಿಪಂಜರ ಪತ್ತೆಯಾಗುತ್ತಾ, ಏನಾದರೂ ಕುರುಹು ಲಭ್ಯವಾಗುತ್ತಾ, ಸಾಕ್ಷಿದಾರನ ಮಾತಿನಲ್ಲಿ ಏನಾದರೂ ಸತ್ಯವಿದೆಯಾ ಎಂಬಂತಹ ಹಲವು ಪ್ರಶ್ನೆಗಳು, ಇಲ್ಲಿ ನಿಜಕ್ಕೂ ಶವವನ್ನು ಊತು ಹಾಕಲಾಗಿದೆಯಾ ಎಂಬಂತಹ ಪ್ರಶ್ನೆಗಳು ಸಾರ್ವಜನಿಕರಲ್ಲೂ ರಾಜ್ಯದ ಪ್ರತಿಯೊಬ್ಬರಲ್ಲೂ ಕೂಡ ಇತ್ತು. ಆ ನಿಟ್ಟಿನಲ್ಲಿ ಬೆಳಿಗ್ಗೆಯಿಂದ ಇಲ್ಲಿ ಜನರು ಜಮಾಯಿಸಿದ್ದರು. ನೂರಾರು ಸಂಖ್ಯೆಯಲ್ಲಿ ಜನರು ಜಮಾಯಿಸಿ ಇಲ್ಲಿ ನಡೆಯುವಂತಹ ತನಿಖಾ ಶೋಧ ಕಾರ್ಯಗಳನ್ನು ನಿರಂತರವಾಗಿ ವೀಕ್ಷಿಸಿದ್ದರು. ಆದರೆ ಯಾವುದೇ ರೀತಿಯಾದಂತಹ ಕುರುಹು ಇಂದಿನ ಮಟ್ಟಿಗೆ ಪತ್ತೆಯಾಗಿಲ್ಲ. ಅಧಿಕಾರಿಗಳು ಏನೂ ಕೂಡ ಪ್ರತಿಕ್ರಿಯಿಸಿಲ್ಲ. ಇಂದಿನ ಮಟ್ಟಿಗೆ ಹೇಳುವುದಾದರೆ ಇಂದಿನ ಕುತೂಹಲಕ್ಕೆ ಸದ್ಯ ತೆರೆ ಬಿದ್ದಿದೆ ಅಂತ ನಾವು ಹೇಳ್ಬೋದು. ಯಾವುದೇ ರೀತಿಯಾದಂತಹ ಪ್ರತಿಕ್ರಿಯೆ ನೀಡದೆ ಎಲ್ಲ ಅಧಿಕಾರಿಗಳು ಮರಳುವಂತಹ ದೃಶ್ಯವನ್ನು ನೀವು ಗಮನಿಸಿದ್ದೀರಾ. ಇಲ್ಲಿಂದ ಶ್ವಾನ ದಳ ಹೊರಟೋಯ್ತು. ಅದೇ ರೀತಿ ಫಾರೆನ್ಸಿಕ್ ಆಗಲಿ, ಅದೇ ರೀತಿ ಎಸ್ ಐ ಟಿ ತಂಡ ಆಗಲಿ, ಹಿರಿಯ I P S ಅಧಿಕಾರಿಗಳಾದಂಥ ಅನುಚೇತ್ರವರಾಗಲಿ ಎಲ್ಲರೂ ಕೂಡ ಮಾಧ್ಯಮಕ್ಕೆ ಪ್ರತಿಕ್ರಿಯಿಸದೆ ಇಲ್ಲಿಂದ ಹೊರಟೋದಂತಹ ದೃಶ್ಯವನ್ನಾಗಿದೆ ಕಾಣೋದು. ಆದರೆ ಅದರ ಜೊತೆಗೆ ಆರು ಗಂಟೆಯವರೆಗೆ ನಡೆದ ಆರು ಗಂಟೆ ಆರು ಆರೂವರೆ ಗಂಟೆಯವರೆಗೆ ನಡೆದಂತಹ ಈ ಶೋಧ ಕಾರ್ಯಾಚರಣೆಯಲ್ಲಿ ಯಾವುದೇ ರೀತಿಯಾದಂತಹ ಕುರುಹು ಪತ್ತವಾಗಿಲ್ಲದಿದ್ದರೂ ಕೂಡ ಇನ್ನೂ ಕೂಡ ಜನರ ಆಸಕ್ತಿ, ಜನರ ಕುತೂಹಲ ಈ ನದಿ ತಟದಲ್ಲಿದೆ. ಮುಂದುವರೆದು ಏನು ನಡೀತಾ ಅಂತ ನಾವು ನಿರಂತರ ನೋಡ್ತಾ ಇದ್ದೀವಿ, ಕಾದು ನೋಡ್ತಾ ಇದ್ದೀವಿ. ಸತ್ಯ ಹೊರಬೀಳುವವರೆಗೆ ನಾವು ನಿಮ್ಮ ಜೊತೆ ಇದ್ದೇವೆ. ಇವಷ್ಟು ಇವತ್ತಿನ ವಿಶೇಷ ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.